ನಾವು ಬಾಗಲಕೋಟೆಯಿಂದ ಬಂದೇವ್ರಿ. ಈಗ ನಮಗೂ ಒಳ್ಳೇದಾಗೈತಿ. ನಾವು ಮನೆ ಬಗ್ಗೆ ಕೇಳ್ಕೊಂಬಂದಿದ್ದೇವ್ರಿ ಮಕ್ಕಳದ. ಆದ್ರ ಅವ್ರ ಮಕ್ಕ ಮಗ ಒಬ್ಬ ನೌಕರಿಗೆ ಹೋದ ಬೇರೆ ಕಡೆ. ಇಲ್ಲಿ ಬಂದಿಂತ್ರ ಅವಂಗ ಒಳ್ಳೇದಾಗೈತಿ, ಜಾಸ್ತಿ ಚಲೋ ಆಗೈತಿ.
ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ನನ್ನ ಕೆಲಸ ಖಂಡಿತ ಆಗಿದೆ ಇಲ್ಲಿ ಬಂದಮೇಲೆ. ನಾನು ನನಗೆ ಗೊತ್ತಿರೋ ಸುಮಾರು ಜನಕ್ಕೆ ಈ ದೇವಸ್ಥಾನ ಬಗ್ಗೆ ಹೇಳ್ತಾ ಇದ್ದೀನಿ, ಹೋಗಿ ಅಲ್ಲಿಗೆ ಹೋಗಿ ಆಗತ್ತೆ ಕೆಲಸ ಅಂತ. ಹಾಗಾಗಿ ನನಗಾಗಿದೆ.
ನಮ್ಗೆ ಆರೋಗ್ಯ ಸಮಸ್ಯೆ ಐತ್ರಿ. ಇದೇ ಐದನೇ ವಾರ ನಾವು ಬೆಲ್ಲದ ದೀಪ ಹಚ್ಚಾಕತ್ತಿ. ನಮ್ಗೆ ಆರೋಗ್ಯ ಎಷ್ಟೋ ಸುಧಾರಿಸೈತಿ. ಆಸ್ಪತ್ರೆ ಕಟ್ಟಿ ಹತ್ತಿಲ್ಲ ನಾವು, ಆಸ್ಪತ್ರೆಗೆ ಇವತ್ತಿನವರೆಗೆ ಹೋಗಿಲ್ಲ ನಾವು. ಐದು ವಾರ ಆತು. ನಾವೆಲ್ಲ ರೀತಿಯಿಂದ ಆರೋಗ್ಯವಾಗಿದೆ ಆ ತಾಯಿ ಚಾಮುಂಡೇಶ್ವರಿಯಿಂದ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ನಮಸ್ಕಾರ. ಓಂ ಭದ್ರಕಾಳಿ ಓಂ ನಮೋ, ಓಂ ಭದ್ರಕಾಳಿ ಓಂ ನಮೋ, ಓಂ ನಮಸ್ತುತೆ ನಮಸ್ತುತೆ. ನಾವು ಬಾಗಲಕೋಟೆ ಜಿಲ್ಲೆಯಿಂದ ಬಂದೇವ್ರಿ ಸರ. ಇಲ್ಲಿ ಭದ್ರಕಾಳಿ ಅಮ್ಮಗ ನಮಗೊಬ್ರ ತಂಗಿಯವ್ರ ದಾರಿ ತೋರಿಸಿದ್ರಿ. ಇಲ್ಲಿ ಬಂದಿಂತ್ರ ನಮಗೆ ಒಳ್ಳೇದಾಗೈತ್ರಿ. ನಾವು ಅಲ್ಲಿಂತ್ರ ಒಂದು ದಿವಸ ಎರಡು ದಿವ್ಸಗಟ್ಲೆ ಬರ್ತೀವ್ರಿ ಇಲ್ಲಿ ತನ. ಈ ಅಮ್ಮಂದು ಭಾಳ ಪವಾಡ ಐತ್ರಿ. ಇಲ್ಲಿ ಬಂದಿಂತ್ರ ನಮ್ಗೆ ಒಳ್ಳೇದಾಗೈತ್ರಿ. ನಮ್ಮ ಮನೆಗೆ, ನಮ್ಮ ಹೊಲ, ನಮ್ಮ ಮನೆ, ನಮ್ಮ ಮಕ್ಳಿಗೆ ಎಲ್ಲ ಒಳ್ಳೇದಾಗೈತ್ರಿ. ಆದ್ರೆ ಅಮ್ಮಂದ ಭಾಳ ಪವಾಡ ಹೇಳಿದ್ರಿ ನಮಗಿಲ್ಲಿ. ಭಾಳ ಖುಷಿ ಆಗೈತ್ರಿ ನಮ್ಗೆ ಇಲ್ಲಿ ಬಂದಿಂತ್ರ. ನಮ್ಗೆ ಅಲ್ಲಿ ದಾರಿ ಒಳಗೆ ಬರುವಾಗ ಅಡೆ ತಡೆ ಆಗಂಗಿಲ್ಲ, ಏನು ಆಗಂಗಿಲ್ಲ, ಒಳ್ಳೆ ರೀತಿಯಿಂದ ಬರ್ತೀವ್ರಿ. ಆಮೇಲೆ ಅಮ್ಮನ ತೆಗಿಂತ್ರ ಹೊಳ್ಳಿ ಹೋಗುವ ಹೊತ್ನ್ಯಾಗ ನಮ್ಮನ್ನ ಒಳ್ಳೆ ಚಲೋ ಥರ ಇದ್ರಿಂತ್ರ ಮೆಟ್ಟಿಗೆ ಹಚ್ತಾಳ ಅಮ್ಮ. ನಮ್ದು ಏನೋ ಬೇಡ್ಕೊಂಡ್ರೆ ಹರಕೆ ಒಳ್ಳೇದು ಮಾಡ್ತಾಳಮ್ಮ ಬೇಡ್ಕೊಂಡಿದ್ದೆಲ್ಲ. ಆದ್ರೆ ಕೆಟ್ಟ ದೃಷ್ಟಿಯೊಳಗೆ ಯಾರೂ ಬೇಡ್ಕೋಬಾರ್ದು. ಇದರಲ್ಲಿ ಬಂದವರು ಯಾರೇ ಇರಲಿ, ಒಳ್ಳೇದು ಮನೆ ಅವ್ರ ಬಾಳೆ ಅವ್ರ ಮನೆ ಬಗ್ಗೆ ಅಷ್ಟೇ ಬೇಡ್ಕೋಬೇಕು. ಅದು ಒಳ್ಳೇದು ಮಾಡ್ತಾಳಮ್ಮ. ಎಷ್ಟು ದುಡ್ಡು ಇದ್ರ ಬೇಡ್ಕೊಂಡ್ರೆ ಅವ್ರಿಗೆ ಕೆ ಒಳ್ಳೇದಾಗಲ್ಲ.
ನಮ್ಗೆ ಏನೇ ಮಾಡಿದ್ರು ನಮಗೆ ಒಳ್ಳೇದಾಗಲಿ, ನಮ್ಗೆ ನಮ್ಮ ಮನೆಗೆ ಎಲ್ಲದಕ್ಕೂ ಒಳ್ಳೇದಾಗಲಿ ಅಂತ ಬೇಡ್ಕೋಬೇಕು. ಯಾರ ಬಂದಾರಿದ್ರು ಒಳ್ಳೇದಾಗತ್ತೆ. ಈ ಅಮ್ಮ ಏನೇ ಬೇಡ್ಕೊಂಡ್ರು ಮಕ್ಳಂತೇಳಿ ಹೊಟ್ಟೆ ಹಾಕೊಂಡು ಒಳ್ಳೇದು ಮಾಡ್ತಾಳೆ, ಚಲೋದು ಬೇಡ್ಕೊಂಡ್ರೆ ನಮ್ಗೆ ಒಳ್ಳೇದಾಗೈತಿ ಭಾಳ ದಿವ್ಸ. ನಮ್ಗೆ ಈಗ ಅಲ್ಲಿಂದ್ರ ಬರೋ ಹೊತ್ನ್ಯಾಗ ಏನೋ ಒಂದು ಹೇಳಿದ್ರು, ಇಲ್ಲಿ ಹೋದ್ರೆ ಚಲೋ ಆಗತ್ತೆ ನಿಮ್ಗೆ. ನಾವು ಮನೆ ಬಗ್ಗೆ ಕೇಳ್ಕೊಂಬಂದಿದ್ದೇವೆ ರೀ ಮಕ್ಕಳದ. ಆದ್ರೆ ಅವು ಮಕ್ಕ ಮಗ ಒಬ್ಬ ನೌಕ್ರಿಗೆ ಹೋದ ಬೇರೆ ಕಡೆ, ಇಲ್ಲಿ ಬಂದ ನಿಂತ್ರ ಅವಂಗ ಒಳ್ಳೇದಾಗೈತಿ, ಜಾಸ್ತಿ ಚಲೋ ಆಗೈತಿ. ಆಮೇಲೆ ಇನ್ನೂ ಹೆಚ್ಚಿಗೆ ಚಲೋ ಚಲೋ ಮಾಡ್ಲಿ ಅಂತ ಅಮ್ಮಗೆ ಬೇಡ್ಕೊತೀವ್ರಿ ನಾವು. ನಮ್ಗೆ ಗೊತ್ತಿದ್ದಿದ್ದಿಲ್ಲ ಅಲ್ಲ, ಬಿಜಾಪುರದಿಂತ್ರ ಒಬ್ಬರು ತಂಗಿಯರಿದ್ದರೆ ಅವ್ರು ಹೇಳಿದ್ರು ನಮಗೆ ಇಲ್ಲೇ ಚಲೋ ಆಗತ್ತೆ ಇಲ್ಲಿ ಬಂದ್ರ ಅಂತೇಳಿ. ಅವ್ರಿಗೆ ಒಳ್ಳೇದಾಗೈತೆ. ನಾವು ಬಾಗಲಕೋಟೆಯಿಂದ ಬಂದೇವ್ರಿ, ಈಗ ನಮಗೂ ಒಳ್ಳೇದಾಗೈತಿ. ಅಮ್ಮ ಒಳ್ಳೇದು ಮಾಡ್ಲಿ ಅಂತ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೇಡ್ಕೋತೇವೆ.
ನಾವು ಕೊಪ್ಪಳ ಜಿಲ್ಲೆಯಿಂದ ಬಂದೇವ್ರಿ. ಓಂ ಭದ್ರಕಾಳಿ ನಮೋ ನಮಃ. ನಮಸ್ತೆ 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 ನಮಃ. ನಮ್ಗೆ ಆರೋಗ್ಯ ಸಮಸ್ಯೆ ಐತ್ರಿ, ಹಂಗಾಗಿ ಕೊಪ್ಪಳ ಜಿಲ್ಲೆದಿಂದ ಬಂದಿದ್ದೀವಿ ರೀ ನಾವು. ಇದ ಯೂಟ್ಯೂಬ್ ನೋಡೇ ಬಂದಿದ್ದೀವಿ ರೀ ನಾವು. ಅದಕ್ಕಾಗಿ ಈಗ ನಾಲ್ಕು ವಾರ ಆತ್ರಿ, ಇದು ಐದನೇ ವಾರ ನಾವು ಬೆಲ್ಲದ ದೀಪ ಹಚ್ಚಾಕತ್ತಿ. ನಮ್ಗೆ ಆರೋಗ್ಯ ಎಷ್ಟೋ ಸುಧಾರಿಸೈತಿ. ಆಸ್ಪತ್ರೆ ಕಟ್ಟಿ ಹತ್ತಿಲ್ಲ ನಾವು, ಆಸ್ಪತ್ರೆಗೆ ಇವತ್ತಿನವರೆಗೆ ಹೋಗಿಲ್ಲ ನಾವು. ಐದು ವಾರ ಆತು. ನಾವೆಲ್ಲ ರೀತಿಲಿಂದ ಆರೋಗ್ಯವಾಗಿದ್ದೇವೆ ಆ ತಾಯಿ ಚಾಮುಂಡೇಶ್ವರಿದಿಂದ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಓಂ ಭದ್ರಕಾಳಿಯೇ ನಮಃ. ಭದ್ರಕಾಳಿ ದೇವಸ್ಥಾನಕ್ಕೆ ನಾನು ವರ್ಷದಿಂದ ಬರ್ತಾ ಇದ್ದೀನಿ. ನಾನು ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿ ದಿನದಿಂದ ಬರೋದಕ್ಕೆ ಶುರು ಮಾಡಿದ್ದೀನಿ. ನನಗೆ ತಾಯಿ ಕನಸಲ್ಲಿ ಆಗಾಗ ಕಾಣಿಸ್ಕೊಂಡು ಆಶೀರ್ವಾದವನ್ನು ಮಾಡ್ತಿದ್ದಾಳೆ. ನನಗೊಂದು ಚೀಟಿ, ಒಂದೂವರೆ ಲಕ್ಷ ಚೀಟಿ ಇದು ಲ್ಯಾಪ್ಸ್ ಆಗಿತ್ತು, ಅವರು ಕೊಡಲಿಲ್ಲ. ನಾನು ಆಕೆ ತಾಯಿ ಹೆಸರು ಹೇಳ್ಬಿಟ್ಟು ಮನೆಯಲ್ಲೇ ಹರಕೆ ಕಟ್ಕೊಂಡೆ. ಅದು ತೊಂಬತ್ತು ಸಾವಿರ ಫೋನ್ಪೇ ಮಾಡಿದ್ರು. ಆಮೇಲೆ ನನಗೆ ತುಂಬಾ ನಂಬಿಕೆ ಬಂತು ಮತ್ತು ಕನಸಲ್ಲೂ ಕಾಣಿಸ್ಕೊಳ್ತಾ ಇದ್ಲು. ಅದರಿಂದ ನಾನು ಬರೋದಕ್ಕೆ ಶುರು ಮಾಡಿದೆ. ನಮ್ಮ ಪಕ್ಕದ ಮನೆಯವ್ರಿಗೆ ಕಿಡ್ನಿನಲ್ಲಿ ಕಲ್ಲಿದೆ ಅಂತ ಹೇಳಿದ್ರು. ಇಲ್ಲಿ ಮೂವತ್ತು ರೂಪಾಯಿ ನೀರು ಮಾರ್ತಾಯಿದ್ರು. ಆ ನೀರನ್ನು ಎತ್ಕೊಂಡೋಗಿ ಅವ್ರಿಗೆ ಕೊಟ್ಟೆ. ಅವ್ರಿಗೆ ಆರೋಗ್ಯ ಸುಧಾರಿಸಿದೆ, ಕಿಡ್ನಿನಲ್ಲಿ ಇವಾಗ ಕಲ್ಲಿಲ್ಲ ಅಂತ ಹೇಳಿದ್ದಾರೆ. ನನಗೆ ಗೊತ್ತಿರೋ ರೀತಿಯಲ್ಲಿ ಎಲ್ಲರಿಗೂ ಸಹಾಯ ಮಾಡ್ತಿದ್ದಾರೆ ಅಮ್ಮ ಅವರು. ಅದರಿಂದ ಪ್ರತಿ ಶುಕ್ರವಾರ, ಮಂಗಳವಾರ, ಪೌರ್ಣಮಿ, ಅಮಾವಾಸ್ಯೆ ದಿನ ಬರ್ತಿದ್ದೀನಿ. ಇಲ್ಲಿ ನಾಗರಾಜ ಶಾಸ್ತ್ರಿಗಳು ಅಷ್ಟೇ ತೊಂಬತ್ತೊಂಬತ್ತು ಅಡಿ ವಿಗ್ರಹವನ್ನು ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ತಾವುಗಳೆಲ್ಲರನ್ನೂ ಸಹಾಯ ಮಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಅಮ್ಮ ಇಲ್ಲಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇದ್ದಾರೆ. ಭಕ್ತರ ಕಷ್ಟಗಳೆಲ್ಲ ನೀಗಿಸ್ತಾ ಇದ್ದಾರೆ.
ನಂಬಿಕೆ ತುಂಬ ಮುಖ್ಯ. ನಂಬಿ ಬಂದಿರೋರಿಗೆ ಆಕೆ ಯಾವತ್ತಿಗೂ ಕೈ ಬಿಡೋದಿಲ್ಲ, ಬೆನ್ನಿಂದ್ಗಡೆನೇ ಕಾಪಾಡ್ತಿರ್ತಾಳೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ನಮ್ಮ ಕೆಲಸಗಳೆಲ್ಲ ಸುಗಮವಾಗಿ ಆಗಿದೆ. ನಾವೇನೇ ಅಂದ್ಕೊಂಡ್ರೇನು ಮನೆಯಲ್ಲಿ ಶಾಂತಿ ವಾತಾವರಣ ನೆಲೆಸಿದೆ, ಆಕೆ ಬಂದೇ ಬರ್ತಾಳೆ ಜೊತೆಯಲ್ಲಿ ಅಂತ ನಾನು ನಂಬಿಕೆಯಿಂದ ಹೇಳ್ತಿದ್ದೀನಿ. ಫಸ್ಟ್ ಕಾಣಿಕೆಯನ್ನು ಕಟ್ಟಬೇಕು. ಆರೋಗ್ಯಕ್ಕೆ ಮೂರು ರೂಪಾಯಿ, ಮತ್ತು ಶತ್ರು ವಿನಾಶಕ್ಕೆ ಎಂಟು ರೂಪಾಯಿ, ಆರ್ಥಿಕ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿ, ಈ ಥರ ಒಂದೊಂದಕ್ಕೆ ಒಂದೊಂದು ಸಮಸ್ಯೆಗಳಿಗೆ ಇಷ್ಟಿಷ್ಟು ಹಣ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅರಿಶಿನ ಬಟ್ಟೆನಲ್ಲಿ ನಾವು ಮುಡಿಪು ಕಾಸನ್ನು ಅಲ್ಲಿ ಕಟ್ಟಬೇಕು. ಕಟ್ಟಿದಾದ್ಮೇಲೆ ಬೂದು ಕುಂಬಳಕಾಯಿ ದೀಪವನ್ನು ಮೂರು ವಾರ ಹಚ್ಚಬೇಕು. ಅನ್ನೋಷ್ಟ್ರೊಳಗಡೆ ನಮ್ಮ ಕೆಲಸ ಸಲೀಸಾಗಿ ಆಗೋಗಿರುತ್ತೆ. ಆಮೇಲೆ ಲಿಂಬೆಹಣ್ಣು ದೀಪ ಒಂದು ವಾರ ಹಚ್ಚಬೇಕು. ಶಿವನಿಗೆ ತುಂಬ ಪ್ರಿಯವಾದಂತಹ ಬೆಲ್ಲದ ಅಚ್ಚು ದೀಪನ ಹಚ್ಚಬೇಕು. ಅಷ್ಟರೊಳಗಡೆ ನಮ್ಮ ತ ಆ ಭದ್ರಕಾಳಮ್ಮ ತಾಯಿ ಕೆಲಸವನ್ನು ಮಾಡಿಕೊಟ್ಬಿಟ್ಟಿರ್ತಾಳೆ. ಹಾಗೆ ನಮ್ಮ ಕಷ್ಟಗಳನ್ನು ನೆರವೇರ್ ಮನೆಯಿಂದ ಆಚೆಗೆ ಹೊರಟೋಗಿರುತ್ತೆ. ಬಂದಿರೋರಿಗೆ ಕೈ ಬಿಡೋದಿಲ್ಲ ಆಕೆ, ತುಂಬಾ ಬೆನ್ನಿನಗಡೆ ಇದ್ದು ಮಕ್ಕಳ ರೀತಿಯಲ್ಲಿ ಕಾಪಾಡಿಕೊಂಡು ಬರ್ತಿದ್ದಾಳೆ. ನಂಬಿಕೆ ಅನ್ನೋದು ತುಂಬ ಮುಖ್ಯ. ತಾವುಗಳೆಲ್ಲರೂ ಬಂದಿದ್ದೀರಾ, ನಂಬಿದ್ದೀರಾ ಅಂತ ನಾನು ತಿಳ್ಕೊಳ್ತಿದ್ದೀನಿ. ತೊಂಬತ್ತೊಂಬತ್ತು ಅಡಿ ವಿಗ್ರಹ ಶುರು ಆಗ್ತಿದೆ. ಅದಕ್ಕೇನಾದರೂ ಸಹಾಯ ಮಾಡಿ ಬೇಗ ವಿಗ್ರಹ ನಿಲ್ಲಿಸೋ ರೀತಿಯಲ್ಲಿ ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ. ಆಕೆ ಮ ನಾನು ಇವತ್ತಿಗೂ ಆಕೆಯ ಒಂದು ಸೇವಕಿ ಥರ ಇಲ್ಲಿ ಬಂದು ನಾನು ಹೋಗ್ತಿದ್ದೀನಿ. ನಿಮಗೂ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ. ಬಂದೋಗಿ ಇನ್ನೂ ನಾಲ್ಕು ಜನಕ್ಕೆ ಹೇಳಿ ಸಹಾಯ ಮಾಡಿ. ಇಲ್ಲಿರೋ ನೀರಲ್ಲಿ ಕ್ಯಾನ್ಸರ್ ಸಹ ವಾಸಿಯಾಗಿದೆ.
ನಮಸ್ಕಾರ, ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ನನಗೆ ಈ ದೇವಸ್ಥಾನದ ಬಗ್ಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಹೇಳಿದರು. ಇಲ್ಲಿ ನಾನು ಸ್ವಲ್ಪ ನನ್ನ ದುಡ್ಡನ್ನ ಹೊರಗಡೆ ಕೊಟ್ಬಿಟ್ಟಿದ್ದೆ ಸುಮಾರು ಜನಗಳಿಗೆ, ಹಾಗಾಗಿ ಬರ್ತಿರ್ಲಿಲ್ಲ. ಅವ್ರು ಹೇಳಿದ್ರು ಇಲ್ಲಿ ಹೋಗಿ ಬಾ, ನಿನ್ನ ಕೆಲಸ ಖಂಡಿತ ಆಗತ್ತೆ ಅಂತ. ಇದು ಎರಡು ತಿಂಗಳಿಂದ ನಾನು ಕಂಟಿನ್ಯೂಸ್ ಆಗಿ ಬರೋಕ್ಕಾಗಲಿಲ್ಲ, ಆದರೆ ಇದು ಐದನೇ ವಾರ ನಂದು ಮುಗೀತಾ ಇದೆ. ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ನನ್ನ ಕೆಲಸ ಖಂಡಿತ ಆಗಿದೆ ಇಲ್ಲಿ ಬಂದಮೇಲೆ. ನಾನು ನನಗೆ ಗೊತ್ತಿರೋ ಸುಮಾರು ಜನಕ್ಕೆ ಈ ದೇವಸ್ಥಾನ ಬಗ್ಗೆ ಹೇಳ್ತಾ ಇದ್ದೀನಿ, ಹೋಗಿ ಅಲ್ಲಿಗೆ ಹೋಗಿ ಆಗತ್ತೆ ಕೆಲಸ ಅಂತ. ಹಾಗಾಗಿ ನನಗಾಗಿದೆ. ಇದು ಕೊನೆ ವಾರ ಆಗಿರೋದ್ರಿಂದ ಮಡ್ಲಕ್ಕಿ ಸೀರೆ ಎಲ್ಲ ಕೊಡ್ತೀನಿ, ನನ್ನ ಕೆಲಸ ಮಾಡ್ಕೊಡಮ್ಮ ಅಂತ ಕೇಳ್ಕೊಂಡಿದ್ದೆ, ಆಗಿದೆ. ಹಾಗಾಗಿ ಬಂದು ನನ್ನ ಹರಕೆ ಸಲ್ಲಿಸಿ ಹೋಗ್ತಾ ಇದ್ದೀನಿ.
ನಾವು ಎರಡು ತಿಂಗಳಿಂದ ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಒಬ್ಬರು ಹೇಳಿದ್ದಾರೆ ನಮಗೆ ಈ ಥರ ದೇವಸ್ಥಾನ ಇದೆ ಹೋಗಿ ಅಂತ. ಬರ್ತಾ ಇದ್ದೀನಿ. ನಾವು ಸ್ವಂತ ಬಿಸ್ನೆಸ್ ಮಾಡಬೇಕಂತ ಬಂದೆ. ಇಲ್ಲಿ ಬಂದು ಒಂದು ವಾರದಲ್ಲೇ ನೆಕ್ಸ್ಟ್ ವೀಕ್ನಲ್ಲೇ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು.
ಅದು ಐದು ವಾರ ಆದಮೇಲೆ ನಮಗೆ ಕೆಲಸ ಬೇಕಂತ ಇದು ಮಾಡಿಕೊಂಡೆ. ತಿರ್ಗಾ ಇಲ್ಲೇ ಬಂದು ಅದು ಮಾಡಿದೆ, ಕೆಲಸನೂ ಸಿಗಿತ್ತು, ಒಳ್ಳೆ ಸೆಲ್ ಕೆಲಸ. ಅದೇ ತೊಡಂದ ಹಂಗೆ ಬರೋಣ ಅಂತ ವೀಕ್ಲಿ ಸಂಡೇಸನ ಇಲ್ಲಿ ಬರ್ತಾಯಿದ್ದೀನಿ ಸರ್. ಸರ್, ನಾವು ಗಾಡಿ ತೊಗೊಳ್ಬೇಕಂತ ಇದೆ, ತಗೊಂಡೆ ಆಯಿತು ಅದು. ಇವಾಗ ನಾನು ಕೆಲಸ ಬೇಕಂತ ಇದೆ. ನಾನು ಅಲ್ಲಿ ಸ್ಕೂಲಲ್ಲಿ ಸ್ಕೆಲ್ ಕೆಲಸ ಸಿಗಿತ್ತು, ನನಗೆ ಒಳ್ಳೇದಾಯಿತು ಅಂತ ನಾನು ತೊಡೆದು ಇಲ್ಲೇ ಬರ್ತಾಯಿದ್ದೀನಿ ಸರ್. ಫಸ್ಟ್ ವೀಕ್ ಬಂದೆ, ಫಸ್ಟ್ ಟ್ಯೂಸ್ಡೇ ಬಂದೆ. ನೆಕ್ಸ್ಟ್ ಟ್ಯೂಸ್ಡೇನಲ್ಲೇ ನನಗೂ ಇದಾಯಿತು, ಗಾಡಿ ತಗೊಂಡೆ. ಅದು ಐದು ವಾರ ಆದಮೇಲೆ ನಾನು ಕೆಲಸ ಬೇಕಂತ ತಿರ್ಗಾ ನಾನು ಬಂದು, ನಮ್ಮ ಯಜಮಾನ್ರು ಅದು ಮಾಡಿದ್ದಾರೆ, ನಾನು ಬಂದು ಇಲ್ಲಿ ನನಗೆ ಕೆಲಸ ಬೇಕಂತ ತಿರ್ಗಾ ಬಂದು ದೀಪ ಹಚ್ಚಿದೆ. ನನಗೂ ಹಂಗೆ ಕೆಲಸ ಇದಾಯಿತು. ಸರಿ, ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಸಂಡೇ ಸಂಡೇ ಬರ್ತಾಯಿದ್ದೀನಿ ಸರ್. ಸಂಡೇಸಲ್ಲಿ ಫ್ರೀ ಆಗಿರೋದು, ಸಂಡೇಸಲ್ಲಿ ಬರ್ತಾಯಿದ್ದೀನಿ ಸರ್. ನಮಗೂ ಒಳ್ಳೇದಾಗತ್ತೆ ಸರ್, ಒಳ್ಳೇದಾಗತ್ತೆ. ನಾನು ನಮ್ಮ ರಿಲೇಷನ್ಗೆಲ್ಲ ಹೇಳಿದ್ದೀನಿ, ಎಲ್ಲರೂ ಬಂದಿದ್ದಾರೆ. ನಮ್ಮ ಮಗಳದು ಫ್ಯಾಮ್ಲಿನಲ್ಲಿ ಪ್ರಾಬ್ಲಮ್ ಜಾಸ್ತಿ ಇತ್ತು, ಅವಳು ಕರ್ಕೊಂಡು ಬಂದೆ. ಅವಳದು ಪರವಾಗಿಲ್ಲ, ಇವಾಗ ಸ್ವಲ್ಪ ಸಾಲ್ವ್ ಆಗ್ತಾಯಿದೆ. ನಮ್ಮ ಯಜಮಾನ್ರು ಅವ್ರ ಫ್ರೆಂಡ್ಸಿಗೂ ಎಲ್ಲರಿಗೂ ಹೇಳಿದ್ದಾರೆ, ಬರ್ತಾ ಇದ್ದಾರೆ. ಅವ್ರಿಗೆ ಹೆಂಗಿದೆ ಅಂತ ಅವ್ರ ಹತ್ರ ಕೇಳಬೇಕು ಸರ್. ಪರವಾಗಿಲ್ಲ ಸರ್, ನಮ್ಮದು ತುಂಬ ಪ್ರಾಬ್ಲಮ್ ಇತ್ತು, ಇಲ್ಲಿ ಬಂದಾದಮೇಲೆ ನನಗೂ ಸೆಟ್ ಆಯಿತು ಸರ್.
ಊರು ಬೆಂಗಳೂರು, ನೇತ್ರಾವತಿ ಅಂತ ನನ್ನ ಹೆಸರು. ಜರಗನಹಳ್ಳಿಯಿಂದ ಬಂದಿರೋದು. ಇದು ಫೋನಲ್ಲಿ ನೋಡಿಬಿಟ್ಟು ಬಂದಿದ್ದು ನಾವು ಇಲ್ಲಿಗೆ. ಇವಾಗ ಮನೆ ಮನೆದೊಂದು ಜಮೀನ್ದೊಂದು ಕೆಲಸ ಅಂದ್ಕೊಂಡಿದ್ವಿ, ಅದಾಯಿತು, ಮುಗೀತು. ನಮ್ಮ ಯಜಮಾನ್ರ ಹೆಲ್ತೂ ಪ್ರಾಬ್ಲಮ್ ಇತ್ತು, ಅದು ಕ್ಲೋಸ್ ಆಗಿದೆ. ಈಗ ಬಂದರೆ ಆದಷ್ಟು ಒಳ್ಳೇದಾಗುತ್ತೆ, ಮನ್ಸಿಗೆ ಶಾಂತಿ ನೆಮ್ಮದಿ ಇರುತ್ತೆ ಅನ್ನೋದು ನನ್ನ ಫೀಲಿಂಗಲ್ಲಿ.
ನಮಸ್ಕಾರ, ನನ್ನ ಹೆಸರು ವಿಜಯ ಆನಂದ್ ಅಂತ, ದೊಡ್ಡಬಳ್ಳಾಪುರದಿಂದ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಒಂದು ಐದು ತಿಂಗಳಿಂದ ಬರ್ತಾ ಇದ್ದೀನಿ. ನನಗೆ ಸಮಸ್ಯೆ ಇದ್ದಿದ್ದು, ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಕೊಲೀಗ್ ಬಂದು ಕೋವಿಡ್ ಮುಂಚೆ ಐದು ಲಕ್ಷ ಅಂತ ಇಸ್ಕೊಂಡಿದ್ರು, ಅಂದರೆ ಫ್ಯಾಮಿಲಿ ಪ್ರಾಬ್ಲಮ್ ಅಂತೇಳಿ ಇಸ್ಕೊಂಡಿದ್ರು. ನಾನು ಐದು ವರ್ಷ ಕೋವಿಡ್ ಮುಂಚೆಯಿಂದನೂ ಅವ್ರ ಹತ್ರ ಪ್ರ ಕಂಟಿನ್ಯೂಸ್ ಆಗಿ ಕೇಳ್ತಾ ಇದ್ದೆ, ಈ ತಿಂಗಳು ನೆಕ್ಸ್ಟ್ ತಿಂಗಳು ಅಂತ ಮುಂದಕ್ಕೆ ಹೋಗ್ತಾನೆ ಇತ್ತು. ಅವನಿಗೆ ಪ ಲೋನ್ ಆಗಿದ್ರು ನಂಗೆ ಕೊಡೋಕ್ಕೆ ಅವ್ನಿಗೆ ಮನಸ್ಸೇ ಆಗಿರಲಿಲ್ಲ. ಇಲ್ಲಿ ಅಮ್ಮನ ಹತ್ರ ಬಂದು ಬೇಡಿಕೆ ಇಟ್ಟು ದ್ರವ ಪಂಚದ್ರವ್ಯ ಸ್ನಾನ ಮಾಡಿಕೊಂಡು ಕುಂಬಳಕಾಯಿಯಿಂದ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡ್ತಾ ಬರ್ತಾಯಿದ್ದೆ. ನಾ ಬಂದಮೇಲೆ ಒಂದು ಎರಡು ಸರಿ ಬಂದಾದಮೇಲೆ ತಿರ್ಗಿ ಅವ್ರನ್ನ ಹೋಗಿ ಡೈರೆಕ್ಟಾಗಿ ಭೇಟಿ ಮಾಡಿದೆ. ನಾ ಈ ಥರ ನನಗೆ ತುಂಬ ಪ್ರಾಬ್ಲಮ್ ಇದೆ, ದಯವಿಟ್ಟು ಕೊಡಿ ಅಂತ. ಆವಾಗ ಅವ್ನ ಮನಸ್ಸು ಹೇಗೆ ಬದಲಾಯ್ತೋ ಗೊತ್ತಿಲ್ಲ. ನಾನು ನಾಲ್ಕು ತಿಂಗಳಲ್ಲೇ ನಾನು ಬ ಐದು ತಿಂಗಳಿಂದ ಬರ್ತಾ ಇರೋದು, ಬಂದಿದ್ದು ಮೂರು ತಿಂಗಳಿಗೆ ನನಗೆ ದುಡ್ಡು ಅರ್ಧ ಭಾಗ ನಂಗೆ ಸೆಟ್ಲಾಗಿದೆ. ಐದು ಲಕ್ಷ ರೂಪಾಯಲ್ಲಿ ನಂಗೆ ಎರಡೂವರೆ ಲಕ್ಷ ರೂಪಾಯಿ ಸೆಟ್ಲಾಗಿದೆ. ಅಂದರೆ ಬಂದಿದ್ದಕ್ಕೆ ನಂಗೆ ತುಂಬ ಒಳ್ಳೆಯದಾಗಿದೆ. ಹೇಳಲಿಕ್ಕಾಗೋದಿಲ್ಲ. ಅಂದರೆ ಅದು ಅಮ್ಮನ ಬಂದ ಹತ್ರ ಬೇರೆ ಮನಸ್ಸಲ್ಲಿ ಇಟ್ಕೊಂಡು ಏನೇ ಒಂದು ಕೇಳ್ಕೊಂಡ್ರು ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನೆರವೇರ್ ನೆರವೇರ್ತಾ ಇದೆ, ಸಕ್ಸಸ್ ಆಗ್ತಾ ಇದೆ.
ಈಗ ನಾವು ನಮ್ಮ ಮನೆಯಲ್ಲಿ ಕ್ಯಾನ್ಸರ್ ಇತ್ತು. ನಾವು ಎಲ್ಲಿ ದವಾಖಾನಿಗೆ ತೋರಿಸಿದ್ರೆ ಆರಾಮಾಗಲಿಲ್ವ. ಕೆ ಎಮ್ ಸಿಗೆ ಹೋದ್ವಿ, ಅಲ್ಲೇ ಆರಾಮಾಗಲಿಲ್ಲ. ಆಮೇಲೆ ಅಂದರು ಎಲ್ಲ ಒಳ್ಳೆಗೆಲ್ಲ ಕರ್ಕೊಂಡು ಹೋಗ್ರಿ ಮನೆಗೆ ಅಂದರು. ನಾವು ಅದನ್ನು ಬಿಟ್ಟು ಅಮ್ಮಗೆ ನಡ್ಕೊಂಡಿವಿ. ಅಮ್ಮಲಿಂದ ನಡ್ಕೊಂಡಿಂದ ಈ ಸ್ವಲ್ಪ ಗುಣ ಆಗೈತೆ ನಮ್ಗೆ. ಯಾವ ತ್ರಾಸಿಲ್ಲ, ಏನಿಲ್ಲ. ನಾವು ಕೊಪ್ಪಳಿಂದನೇ ಬರಕಂತೀವಿ ರೀ. ಏನು ರೀ ಎಲ್ಲರಿಂದ ಅಲ್ಲಿ ನಾವು ಹೇಳಿ ಹೇಳಿ ಏನು ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗೈತಿ. ಇದು ಕೊನೆಯದು, ಯಾವ ದವಾಖಾನಿಗೆ ಹೋಗಂಗಿಲ್ಲ, ಏನಿಲ್ಲ. ಅಮ್ಮನ ಆಶೀರ್ವಾದದಿಂದ ನಾವು ಆಕಿನ ಅಮ್ಮಗೆ ಬೆನ್ನಿ ಬಿದ್ದೀವಿ, ಅಮ್ಮನೇ ನಡ್ಕೊಂತೀವಿ. ಆಕೆ ಸಾಯೋದು ಬಿಡ್ಸೋದು ಆಕೆ ಜವಾಬ್ದಾರಿ. ಆಕೆ ಏನು ಮಾಡ್ತಾಳೆ ಗೊತ್ತಿಲ್ಲ. ಏನು ಆಕೆ ನಂಬಿ ನಾವು ಬಂದೀವಿ. ಆಕಿದು ಬೆಲ್ಲದ ದೀಪ ಮುಗ್ದೈತಿ. ಇಷ್ಟಕ್ಕೆ ನಾನು ಮುಕ್ತಾಯ ಮಾಡ್ತೀನಿ. ನಾವು ಕೆ ಎಮ್ ಸಿ ಆಸ್ಪತ್ರೆಗೆ ಹೋದ್ವಿ. ಆಮೇಲೆ ಯಾವ್ದು ಯಾವ್ದು ಇನ್ನೊಂದು ಬರ್ತೀರಿ ಮಲೈ ದವಾಖಾನಿಗೆ ಹೋಗಿದ್ವಿ, ಅಲ್ಲಿ ಏನಾಗಲಿಲ್ಲ. ಆಗಾಗಿಲ್ಲ ಅಂತೇಳಿ ರಿಪೀಟ್ ಹೊಳ್ ಕೊಟ್ಟರು ಅವರು. ಹೊಳ್ ಕೊಟ್ಟ ಮೇಲೆ ಮತ್ತೆ ಆನಂದ ಗುರ್ಜಿಗೂ ಕಡೆ ಹೋದ್ವಿ. ಆತಿಂದ ಎಲ್ಲ ಇನ್ನೂ ಐತಿ, ಹೋಗಿಲ್ಲ ಅಂತಂದರು. ಇಲ್ಲಿ ಬಂದ ಮೇಲೆ ನಮ್ಗೆ ಸ್ವಲ್ಪ ಗುಣಾಂಶ ಐತ್ರಿ, ಯಾವ ತ್ರಾಸಿಲ್ಲ ಏನಿಲ್ಲ. ಅಮ್ಮ ಆಶೀರ್ವಾದದಿಂದ ಆರಾಮದಿ ನಾವು. ಈಗ ನಾವೆಂತೆಲ್ಲಂದು ಒಂದೂವರೆ ಲಕ್ಷ ಖರ್ಚು ಮಾಡೀವಿ. ಒಂದೂವರೆ ಖರ್ಚಿಲಿಂದ ನಮ್ಗೆ ಎಲ್ಲ ದುಡಿಯೋರು ಯಾರಿಲ್ಲ ರೀ. ನಮ್ಮ ಮನೆಯಲ್ಲೇ ದುಡಿಯೋರು ಯಾರಿಲ್ಲ. ನಾವು ದುಡ್ಕೊಂಡು ತಿನ್ಬೇಕು, ನಾವು ಮಾಡ್ಬೇಕು. ಅಮ್ಮ ಬೇಷ ಅಮ್ಮನಿಂದ ಬಂದಲಿಂದನೇ ಗುಣ ಅನ್ಸೈತ್ರಿ. ಯಾವ ತ್ರಾಸಿಲ್ಲ ಏನಿಲ್ಲ. ಆರಾಮಾಗಿ ಬರ್ತೀವಿ, ಆರಾಮಾಗಿ ಹೋಗ್ತೀವಿ. ಏನು ರೀ ಆಕೆ ನಮ್ಮ ದಾರಿ ಕೊಟ್ಟಾಳ, ಆಕಿಲಿಂದ ನಾವು ಬಂದೀವಿ ರೀ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.